Friends, welcome back to my YouTube channel. ಇವತ್ತು ರಾಗಿ ಮಣ್ಣಿ ಅಥವಾ ರಾಗಿ halwa ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಮಕ್ಕಳಿಗೆ ಹೆಲ್ತ್ಗೆ ತುಂಬ ಒಳ್ಳೆಯದು. ಅದಕ್ಕೆ ನಾನು ಒಂದು ಲೋಟದಷ್ಟು ಸಣ್ಣ ಒಂದು ಮೀಡಿಯಮ್ ಸೈಜ್ ಲೋಟದಲ್ಲಿ ಒಂದು ಲೋಟ ರಾಗಿ ತೊಗೊಂಡು ಅದನ್ನು ಓವರ್ ನೈಟ್ ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ನಾನು ರುಬ್ಲಿಕ್ಕೆ ಇಟ್ಕೋತಾ ಇದ್ದೀನಿ ನೋಡಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ಅದರಿಂದ ರಾಗಿ ಹಾಲನ್ನ ತೆಗೆದಿದ್ದೀನಿ ನೋಡಿ. ಇವಾಗ ಈ ಥರ ನೀರನ್ನು ಮತ್ತು ರಾಗಿನ ಬೇರೆ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಿಂಡಬೇಕು, ಹಾಲು ಬೇರೆ ಆಗಬೇಕು ರಾಗಿಯಿಂದ. ಇದೇ ಥರ ಒಂದೆರಡರಿಂದ ಮೂರು ಸಲ ರಾಗಿಯಿಂದ ಹಾಲನ್ನ ತೆಗಿತಾ ಇದ್ದೀನಿ ನೋಡಿ. ಚೆನ್ನಾಗಿ ಹಾಲನ್ನೆಲ್ಲ ಹಿಂಡಿ ಹಾಲನ್ನ ಬೇರೆ ಮಾಡಿಕೊಂಡು ಇಟ್ಕೊಳ್ಳೋಣ. ಈ ಒಂದು halwa ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ಈ ಥರ ಮನೇಲಿ ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟ ಆಗುತ್ತೆ ಇದು ನೋಡಿ. ಇವಾಗ ಇದಿಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಲೋಟದಷ್ಟು ರಾಗಿ ಹಾಲು ಸಿಕ್ಕಿದೆ. ಈಗ ಒಂದು ದಪ್ಪ ಕಾಯಲ್ಲಿ ಅರ್ಧ ಹೋಳಷ್ಟು ಕಾಯಿ ತುರಿನ ಮಾತ್ರ ನಾನು ತೊಗೊಂಡಿದ್ದೀನಿ, ಪೂರ್ತಿ ಹೋಳು ಹಾಕ್ಕೊಂಡಿಲ್ಲ. ಅರ್ಧ ಹೋಳಷ್ಟು ಕಾಯಿ ತುರಿಯಿಂದ ಈ ಥರ ಅದರಿಂದನೂ ಕಾಯಿ ಹಾಲು ಕೂಡ ತೆಗೆದಿಟ್ಕೋತಾ ಇದ್ದೀನಿ. ನಾವು 2 ಲೋಟ ಕಾಯಿ ಹಾಲು ತೊಗೊಂಡ್ರೆ 2 ಲೋಟದಷ್ಟು ರಾಗಿ ಹಾಲು ತೊಗೋಬೇಕು. ಎರಡನ್ನು ಸಮ ಪ್ರಮಾಣದಲ್ಲಿ ತೊಗೋಬೇಕು, ಈಕ್ವಲ್ ರೇಷಿಯೋದಲ್ಲಿ. ಇವಾಗ ಅದಕ್ಕೆ ನಾನು ಒಂದು ಅಚ್ಚಷ್ಟು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆ ಲೋಟದಲ್ಲಿ ನಾನು ಎರಡನ್ನು ಕೂಡ ಎರಡೆರಡು ಲೋಟ, ಟೋಟಲಾಗಿ 4 ಲೋಟ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನೀರನ್ನು ಕೂಡ ಅಷ್ಟೇ ಯೂಸ್ ಮಾಡಿರೋದು ನಾನು, 4 ಲೋಟದಷ್ಟು ನೀರು ರುಬ್ಬಲಿಕ್ಕೆ. ಈಗ ಟೋಟಲಾಗಿ 4 ಲೋಟದಷ್ಟು ಸಿಕ್ಕಿದೆ ನನಗೆ. 2 ಲೋಟ ರಾಗಿ ಹಾಲು, 2 ಲೋಟ ಕಾಯಿ ಹಾಲು, ಎರಡನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾನು ಇವಾಗ ಸ್ವಲ್ಪ ಬೆಲ್ಲನೂ ಕೂಡ ಕರಗಲಿಕ್ಕೆ ಇಟ್ಟಿದ್ದೆ ಒಂದು ಅರ್ಧ ಗಂಟೆ ಅಷ್ಟೊತ್ತು. ಇವಾಗ ಅದು ಕರಗಿದೆ. ಇವಾಗ ನೋಡಿ, ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ಗೆ ದೊಡ್ಡದಾಗಿ ಪಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನೆಲ್ಲನೂ ಹಾಕ್ಕೊಂಡು ಅದನ್ನು ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಬರಬೇಕು, ಇಲ್ಲಾಂದರೆ ಗಂಟಾಗುತ್ತೆ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಇದೇ ಥರ ಒಂದು ಅರ್ಧ ಗಂಟೆ ಅಷ್ಟೊತ್ತಾದರೂ ನಾವು ತಳ ಹಿಡಿದೇ ಇರೋ ಥರ ಕೈ ಆಡ್ತಾನೇ ಇರಬೇಕು, ಇಲ್ಲಾಂದರೆ ಗಂಟಾಗುತ್ತೆ, halwa ಚೆನ್ನಾಗಿ ಬರೋದಿಲ್ಲ ನೋಡಿ. ಈ ಥರ ನಾನು ಇದಕ್ಕೆ ಮಿನಿಮಮ್ ಅಂದರೆ ಒಂದು 2 ಅವರ್ ಅಷ್ಟಾದರೂ ಹಿಡಿಯುತ್ತೆ ಒಂದು halwa ರೆಡಿ ಆಗಲಿಕ್ಕೆ. ಈಗ ನಾನು ಇದನ್ನೇನು ಹಾಕಿದ್ದೀನಿ ಇದರಲ್ಲಿ ಅರ್ಧದಷ್ಟು ಹಾಕಬೇಕು. ಅಲ್ಲಿವರೆಗೂ ಈ ಥರ ಯಾವಾಗ ಕೈ ಆಡ್ತಾನೇ ಇರಬೇಕು. ಇವಾಗ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ.
ಈ ಥರ ಒಂದು ಸ್ಟೇಜಲ್ಲಿ ಈ ಥರ ಬರುತ್ತೆ. ಅದನ್ನು ಇನ್ನೂ ಒಂದು ಸ್ವಲ್ಪ ನಾನು ಗಟ್ಟಿ ಮಾಡ್ಕೊತೀನಿ. ತಿರುವಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೇಕು ಆ ಥರ. ಇವಾಗ ನೋಡಿ, ಈ ಥರ ಬಬಲ್ಸ್ ಕೂಡ ಬರಬೇಕು. ಈ ಥರ ಎಲ್ಲ ಬಬಲ್ಸ್ ಬರ್ತದೆ. ಹಿಂಗೆ ಹಾಕಿದಾಗ ಅದು ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ನಿಧಾನಕ್ಕೆ ಬೀಳುತ್ತೆ ನೋಡಿ. ನಿಧಾನಕ್ಕೆ ಸ್ವಲ್ಪ ಕೈ ಆಡಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ಬೇಕು, ಆ ಟೆಕ್ಸ್ಚರಲ್ಲಿ ಇರಬೇಕು. ಇವಾಗ ಇದು ರೆಡಿ ಆಗಿದೆ. ಒಂದು 99% ಅಷ್ಟು ಚೆನ್ನಾಗಿ ರೆಡಿ ಆಗಿದೆ. ಇದನ್ನು ಈ ಥರನೇ ನಾನು ರೆಡಿ ಇಷ್ಟರಲ್ಲಿ ಈ ಕನ್ಸಿಸ್ಟೆನ್ಸಿಲಿ ಆದರೆ ಸಾಕು. ಚೆನ್ನಾಗಿ ಕೈ ಆಡಿ ತಳ ಹಿಡಿದಿರೋ ಥರ ಮಾಡಿದ್ದೀನಿ. ಇವಾಗ ಅದನ್ನು ಒಂದು ಪ್ಲೇಟ್ಗೆ ತುಪ್ಪನ ಸವರಿ ಅದಕ್ಕೆ ನಾವೇನು ಮಾಡಿದ್ದೀವೋ halwa ಮಿಕ್ಸ್ಚರ್ನ ಅದಕ್ಕೆ ಹಾಕ್ಕೊತಿದ್ದೀನಿ. ಅದನ್ನು ಒಂದು 2 to 3 hours ಹೊರಗಡೆನೇ ಇರಬೇಕು, ಬಿಸಿ ಎಲ್ಲ ಹಾರೋ ತನಕನೂ. ಆಮೇಲೆ ಅದು 1 ಅವರ್ ಅಷ್ಟೊತ್ತು ನಾವು ಫ್ರೀಝರಲ್ಲಿ ಇಟ್ಟರೆ ಚೆನ್ನಾಗಿ ಬರುತ್ತೆ. ಈ halwaನ ನೀವು ಟ್ರೈ ಮಾಡಿ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಆರೋಗ್ಯದಾಯಕವಾದ ragi halwa ready to serve. So ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.